ಹಲೋ ನನ್ನ ಕುಟುಂಬದವರೇ, Nimma Mane Magalu Pushpa. ನಾನು ಇವಾಗ ನನ್ನ ಮಗಳ ಮದುವೆ ಫಿಕ್ಸ್ ಆಗಿರೋದ್ರಿಂದ ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ ಪತ್ರಿಕೆನ ಪೂಜೆ ಮಾಡಿಸ್ಕೊಂಬರೋದಕ್ಕೆ. ತುಂಬ ಜನ ನಾನು ಮಂತ್ರಾಲಯಕ್ಕೆ ಹೋಗಿರೋದು ನೋಡಿ ಮತ್ತೆ ಮೇಡಮ್ ನನಗೆ ಫೋಟೋ ತಂದ್ಕೊಡಿ, ಫೋಟೋ ತಂದ್ಕೊಡಿ ಅಂತ ತುಂಬ ಜನ ಕೇಳಿದ್ರು. ನಾನು ಅಂದ್ಕೊಂಡೆ ನನ್ನ ಮಗಳು ಮದುವೆ ಆದಮೇಲೆ ಮಗಳು ಮತ್ತು ಹಳೆಯ ಕೈಲೇ ಫೋಟೋ ತೊಗೊಂಬಂದು ನಿಮಗೆಲ್ಲ ಕೊಡಿಸ್ಬೇಕು ಅಂತ. ಆದರೆ ತುಂಬ ಜನ ಕಾಲ್ ಮಾಡಿದ್ದಕ್ಕೆ ನಾನು ಮತ್ತೆ ಕೂಡ ಫೋಟೋ ಪರ್ಚೇಸಿಂಗ್ ಮಾಡಿದ್ದೀನಿ. 100 ಜನಕ್ಕೆ ಉಚಿತವಾಗಿ ನಾನು ರಾಘವೇಂದ್ರ ಸ್ವಾಮಿಗಳ ಫೋಟೋನ ಕೊಡ್ತಾಯಿದ್ದೀನಿ. ನಿಮ್ಗೆ ಯಾರಿಗೆ ಫೋಟೋ ಬೇಕು ಅವ್ರಿಗೆ ನಾನು ಇಲ್ಲೊಂದು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಹೋಗ್ಬಿಟ್ಟು ಜಸ್ಟ್ ಮೆಸೇಜ್ ಮಾಡಬೇಕು, ಕಾಲ್ ಮಾಡಬೇಡಿ. ಮೆಸೇಜು ಅಂದರೆ ನನ್ನ ಒಂದು ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿ ವಾಟ್ಸಪ್ಗೆ, ನಾನು ಕೊಟ್ಟಿರೋ ನಂಬರ್ ವಾಟ್ಸಪ್ಗೆ ಕಳಿಸಿ. ನಿಮ್ಮ ಹೆಸರು, ಯಾವ ಏರಿಯಾ, ಎಷ್ಟನೇ class, phone number, pin code ಇಷ್ಟು ಟೈಪ್ ಮಾಡಿ ನೀವು ನನಗೆ ಕಳಿಸ್ಕೊಡ್ಬೇಕು, ಓಕೆನಾ? ಸೊ ಯಾಕೆಂದರೆ ನಾನು ಫಸ್ಟು ಒಂದ್ಸಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋನ ಕೊಟ್ಟಿದ್ದೆ, ತುಂಬ ಜನ ತೊಗೊಂಡಿದ್ರು. ಸೊ ತುಂಬ ಜನ ಇವಾಗಲೂ ಕೇಳ್ತಾಯಿದ್ರು ಫೋಟೋನ. ಅದಕ್ಕೋಸ್ಕರ ಇವಾಗ ನಾನು 100 ಜನಕ್ಕೆ ಈ ಒಂದು ರಾಘವೇಂದ್ರ ಸ್ವಾಮಿಗಳ ಫೋಟೋನ ಉಚಿತವಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಕೊಡ್ತೀನಿ. ಯಾಕೆಂದರೆ ರಾಯರು ಯಾರ ಮುಖಾಂತರ ನಿಮ್ಮ ಮನೆ ಪ್ರವೇಶ ಮಾಡ್ತಾ ಇದ್ದಾರೆ, ಏನೇನು ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಸೊ ಅದು ಖಂಡಿತ ನೆರವೇರುತ್ತೆ. ಯಾಕೆ ರಾಯರದು ಒಂದು ಆಶೀರ್ವಾದ ಇಲ್ಲ ಅಂದರೆ ಖಂಡಿತ ಈ ಒಂದು ಫೋಟೋ ನಿಮ್ಮ ಮನೆಗೆ ಬರಲ್ಲ. ಸೊ ನಿಮ್ಮ ಮನೆಗೆ ಒಂದು ರಾಯರು ಆಶೀರ್ವಾದದಿಂದ ಬರ್ತಾ ಇದೆ ಅಂದರೆ ಅದು ನಿಮ್ಮ ಪುಣ್ಯ ಅಂತಲೇ ಹೇಳಬೇಕು. ಯಾಕೆ ಲಾಸ್ಟ್ ಟೈಮು ನಾನು 100 ಜನಕ್ಕೆ ಫೋಟೋ ಕೊಡ್ತೀನಿ ಅಂತ ಅಂದಾಗ ನನಗೆ 400 ಜನ ಅಡ್ರೆಸ್ ಕಳಿಸಿದ್ರೆ, ಅದರೊಳಗೆ ನನಗೆ ಫಸ್ಟು 100 ಜನ ಯಾರು ಒಂದು ಅಡ್ರೆಸ್ನ ನನಗೆ ಕಳಿಸಿದ್ರು, ಆ ಒಂದು 100 ಜನಕ್ಕೆ ನಾನು ಫೋಟೋ ಕಳಿಸ್ದೆ. ಅದರೊಳಗೂ ತುಂಬ ಜನ ಒಂದು ತಪ್ಪು ತಪ್ಪು ಅಡ್ರೆಸ್ ಕಳಿಸಿದ್ರು, ಅಡ್ರೆಸ್ಸು ಹೆಸರು ಎಲ್ಲ ಮಿಸ್ಸಿಂಗ್ ಆಗಿತ್ತು. ಆಗಲೂ ಕೇಳಿ ಕೇಳಿ ಅವ್ರಿಗೆ ಫೋನ್ ಮಾಡಿ ಕೇಳಿ ಕೇಳಿ ಅಡ್ರೆಸ್ ಕಲೆಕ್ಟ್ ಮಾಡ್ಕೊಂಡೆ. ಬಟ್ ಈ ಸಲ ಆ ತಪ್ಪನ್ನ ಮಾಡಬೇಡಿ. ಡೈರೆಕ್ಟಾಗಿ ಫಸ್ಟು ನಿಮ್ಮ ಹೆಸ್ರು ಹಾಕಿ, ಯಾವ ಏರಿಯಾ, ಎಷ್ಟನೇ class, phone number, pin code ಇಷ್ಟು ನೀಟಾಗಿ ಟೈಪ್ ಮಾಡಿ ನೀವು ನಾನು ಕೊಟ್ಟಿರೋ ಒಂದು ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಕಳಿಸ್ಬೇಕು. ಬಟ್ ನೀನು ವಾಟ್ಸಪ್ಪಲ್ಲೇ ಇನ್ಸ್ಟಾಗ್ರಾಮಲ್ಲೆಲ್ಲ ಬೇರೆ ನಂಬರ್ ಇದೆ ಮೇಡಮ್, ಆ ನಂಬರ್ಗೆ ಕಳಿಸ್ತೀನಿ ಅಂದರೆ ಖಂಡಿತ ಫೋಟೋ ಕೊಡಲ್ಲ. ಯಾಕೆಂದರೆ ನಾನು ಯಾವ ನಂಬರ್ ಕೊಟ್ಟಿರ್ತೀನಿ ಆ ನಂಬರ್ಗೆ ನೀವು ಅಡ್ರೆಸ್ನ ಕಳಿಸ್ಕೊಡ್ಬೇಕಾಗತ್ತೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿ. ಸೊ ಯಾರ್ಯಾರ ಮನೆ ತಲುಪಬೇಕು ಅಂತ ರಾಘವೇಂದ್ರ ಸ್ವಾಮಿಗಳು ಇಚ್ಛೆ ಆಗಿದೆ, ಅವರ ಒಂದು ದಿವ್ಯವಾಣಿಯಿಂದನೇ ನಾನು ಇವತ್ತು ಈ ಫೋಟೋ ತೊಗೊಂಬಂದು ಮತ್ತೆ ನಾನು ಎರಡನೇ ಸಲ ಹಂಚುತ್ತಾ ಇರೋದು. ಏಕೆಂದರೆ ರಾಘವೇಂದ್ರ ಸ್ವಾಮಿಗಳ ಆಜ್ಞೆ ಇಲ್ದ ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡೋದಕ್ಕಾಗಲ್ಲ. ನಾನೇ ಎಷ್ಟೋ ಸಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡು ನಾನು ಕೂಡ ಎಷ್ಟೋ ಸಲ ಸ್ಟಾಪ್ ಆಗಿದ್ದೀನಿ. ಯಾಕೆಂದರೆ ರಾಯರು ಗೊತ್ತಿರುತ್ತೆ ಯಾವಾಗ ನಮ್ಮನ್ನ ಕರೆಸ್ಕೋಬೇಕು, ಯಾವಾಗ ಕರೆಸ್ಕೋಬಾರ್ದು ಅಂತ. ಸೊ ನಾವು ಕರೆಸ್ಕೋಬೇಕು ಅಂತ ರಾಘವೇಂದ್ರ ಸ್ವಾಮಿಗಳು ಇಚ್ಛೆ ಇದ್ದಾಗಲೇ ಅಷ್ಟೇ ಕರೆಸ್ಕೊಳ್ಳೋದು. ಅವರು ನಿಮ್ಮ ಮನೆಗೆ ಬರಬೇಕು ಅಂತ ಅಂದ್ಕೊಂಡಾಗ ಅಷ್ಟೇ ಅವರು ನಿಮ್ಮ ಮನೆಗೆ ಬರ್ತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ಒಂದು ಜೀವನ ರಾಘವೇಂದ್ರ ಸ್ವಾಮಿಯಿಂದ ಎಲ್ಲರಿಗೂ ಅನುಕೂಲ ಆಗಲಿ. ಐಶ್ವರ್ಯ, ಅಂತಸ್ತು, ಸಂಪತ್ತು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಮನೆಗೆ ಬಂದು ಸೇರಲಿ. ಸೊ ರಾಘವೇಂದ್ರ ಸ್ವಾಮಿಗಳಿಗೊಂದು ಒಳ್ಳೆ ಪೂಜೆ ಮಾಡಿ, ಒಂದೊಳ್ಳೆ ತುಳಸಿ ಇಟ್ಟು ನೀವು ಭಕ್ತಿಯಿಂದ ಕೈ ಮುಗಿದು ಬೇಡ್ಕೊಂಡ್ರೆ ರಾಘವೇಂದ್ರ ಸ್ವಾಮಿಗಳು ನಿಮಗೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ. ನೀವೇನೇನು ಕೇಳ್ತೀರೋ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾರೆ. ಯಾಕೆಂದರೆ ಇದಕ್ಕೆ ಸಾಕ್ಷಿ ನಾನೇ ಇದ್ದೀನಿ. ಲಾಸ್ಟ್ ಟೈಮ್ ನನ್ನ ಒಂದು ಫಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ನಾನು ಒಂದೇ ಒಂದ್ಸಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾನೊಂದು ಭಕ್ತಿಯಿಂದ ಒಂದು ಬೇಡ್ಕೊಂಬಂದಾಗ ನನಗೆ ಅದೆಷ್ಟು ಯಶಸ್ಸು ತಂದುಕೊಡ್ತು, ಎಷ್ಟು ನನಗೆ ಕೀರ್ತಿ ತಂದುಕೊಡ್ತು, ಎಷ್ಟೆಲ್ಲ ಒಂದು ಹೆಸರು ಮಾಡೋದಕ್ಕೆ ನಾನು ಇವಾಗ ಏನೋ ಒಂದು ಪುಷ್ಪ ಬ್ಯೂಟಿ ಟಿಪ್ಸ್ ಅಂತ ಮಾಡಿದ್ದೀನಿ. ನಿಮ್ಮ ಮುಂದೆ ನಾನು ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಇಲ್ಲ ಅದೊಂದು ಪೌಡರೆಲ್ಲ ಕೊಡ್ತಾ ಇದ್ದೀನಿ ಅಂತಂದರೆ ಅದು ಒಂದು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದನೇ ಕೊಡ್ತಾ ಇರೋದು. ಯಾಕೆಂದರೆ ಏನೇ ಒಂದು ಮಾಡಬೇಕಾದ್ರೂ ನಮಗೆ ದೇವರ ಆಶೀರ್ವಾದ ಅಂತೂ ತುಂಬ ಮುಖ್ಯ. ನಾನು ನಂಬಿರೋ ರಾಘವೇಂದ್ರ ಸ್ವಾಮಿ ಅಂತೂ ನಾನು ಯಾವತ್ತೂ ಕೈ ಬಿಡಲ್ಲ ಅಂದ್ಕೊಂಡಿದ್ದೀನಿ. ಹಾಗೆ ರಾಘವೇಂದ್ರ ಸ್ವಾಮಿ ಇವತ್ತು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರು ರಾಘವೇಂದ್ರ ಸ್ವಾಮಿ ಫೋಟೋನ ತೊಗೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ಸೊ ದಯವಿಟ್ಟು ನಾನು ಕೊಟ್ಟಿರೋ ನಂಬರ್ಗೆ ಅಡ್ರೆಸ್ ಕಳಿಸಿ, ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಬೇಡಿ, ವಾಟ್ಸಪ್ಪಲ್ಲೇ ನಿಮ್ಮ ಅಡ್ರೆಸ್ ಅಷ್ಟೇ ಕಳಿಸ್ಕೊಡ್ರಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ನಿಮ್ಮ ಪುಷ್ಪ ಬ್ಯೂಟಿ ಟಿಪ್ಸ್ಗೆ ಸೊ ಸದಾ ನಿಮ್ಮ ಪ್ರೀತಿಗೆ ತೋರಿಸಿ. ಹಾಗೆ Nimma Mane Magalu Pushpa. Thank you so much.